ಇಲ್ಲ ಇಲ್ಲ, ಒಂದ್ ಮಿನಿಟ್. ಈಗ ಈ ಕಡೆ ನೋಡ್ರಿ ಎಲ್ಲರೂ. ಈಗ ಒಬ್ಬರು ಕಳ್ಸಿ ಸರ್. ಸಾಕು ಸಾಕು. ಹಾಂ, ಮಹೇಶ, ಮಹೇಶ್ ಲೋಕ.
ಏನು ಸಮಾಜ ಸೇವಕರು, ಜೆಡಿಎಸ್ ಪಕ್ಷದ ಯುವ ನಾಯಕರು ಆಗಿರುವಂಥ ಕೃಷ್ಣಾರೆಡ್ಡಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದ್ರೊಂದಿಗೆ ಇವತ್ತು ಅವರು ಹುಟ್ಟುಹಬ್ಬದ ನಿಮಿತ್ತವಾಗಿ ವೃದ್ಧಾಶ್ರಮ ಇರ್ಬೋದು, ಕಿವುಡು ಮೂಕು ಮಕ್ಕಳ ಶಾಲೆ ಇರ್ಬೋದು, ಮತ್ತು ಅನಾಥಾಶ್ರಮದಲ್ಲಿ ವಿವಿಧ ಸಮಾಜ ಸೇವೆ ಮಾಡುವಂಥ ಅನ್ನ ಸಂತರ್ಪಣೆ ಆಗಿರ್ಬೋದು, ಬುಕ್ಕು ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಸಮಾಜ ಸೇವೆ ಮಾಡೋದ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಅವರಿಗೆ ಇನ್ನೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ತನ್ನ ರಾಜಕೀಯ ಜೀವನದಲ್ಲಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಯಾಕಂದರೆ ಈಗಾಗಲೇ ಬಹಳಷ್ಟು ಕಾರ್ಯಕ್ರಮವನ್ನು ಮಾಡ್ಕೊಂಬಂದಿದ್ದೀವಿ. ನಮ್ಮೊಟ್ಟಿಗೆ ಇವತ್ತು ಬಸವ ಕಲ್ಯಾಣದಿಂದ ಆಗಮಿಸಿರುವಂಥ ರಾಜೇಶ್ವರಿ ಮೌರ್ಯ ಇರ್ಬೋದು, ಜ್ಯೋತಿ ಮೇಡಮ್ ಅವರಾಗಿರ್ಬೋದು, ಮತ್ತು ವಿವಿಧ ಸಂಘಟನೆ ಎಲ್ಲ ಇವತ್ತು ಸಂಘಟನೆ ಮುಖಂಡರು ಸಹ ಆಗಮಿಸಿ ಇವತ್ತು ಅವರಿಗೆ ಶುಭ ಶುಭ ಕೋರೋದ್ರ ಮುಖಾಂತರ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಯಾಕಂದರೆ ಅವರು ಇನ್ನಷ್ಟು ಈ ರಾಜಕೀಯ ಜೀವನದಲ್ಲಿ ಬೆಳೀಲಿ, ಅವರಿಗೆ ಸೇವೆ ಮಾಡುವಂಥ ಭಾಗ್ಯ ದೇವರ ದಯಪಾಲಿಸಲಿ ಅಂತ ಹೇಳೋದ್ರ ಜೊತೆಗೆ ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ವ್ಯಕ್ತಪಡಿಸ್ತೇನೆ.
आज कलबुर्गी जिला में जेडीएस के नेता जेडीएस के नेता, दलितों के भाई और गरीबों के भाई, dynamic leader Krishna Reddy sir जी का आज बर्थडे के निमित्त आज हम यहाँ सभी उपस्थित हुए हैं। कृष्णा रेड्डी सर जी को मैंने सोशल मीडिया में देखा है। उनका जो काम है, जो गरीबों के लिए, दलितों के लिए और जो एससी, एसटी, ओबीसी और अदर कास्ट सभी के लिए वो फैमिली मेंबर जैसे, उनके भाई की तरह उनका हमेशा सपोर्ट रहता है लोगों में। और जो श्रीकांत रेड्डी सर जो हमेशा मुझे बड़े भाई की तरह सपोर्ट करते रहते हैं, तो मैं इनके लिए यही कहना चाहती हूँ कि कृष्णा रेड्डी सर और श्रीकांत रेड्डी सर ये दोनों राम और लक्ष्मण की जोड़ी जैसे हैं। तो आने वाले दिनों में कलबुर्गी जिला में मैं जन जागृति महिला संगठना की तरफ से महिला अध्यक्ष उनको आने वाले दिनों में जो भी उनको हेल्प करना चाहती हूँ वो मैं ज़रूर उनको सपोर्ट करूँगी। और कृष्णा रेड्डी सर वो कहाँ रेस्टोरेंट या किसी होटल में उनका बर्थडे नहीं मनाया उन्होंने, और उन्होंने जो गरीब लोगों के लिए जो मतलब जो सभी लोगों में मिल करके उन्होंने अपना बर्थडे मनाया, अनाथों में अपना बर्थडे मनाया। ये बहुत बड़ी बात है, ये सीखने जैसी बात है और मानवता जैसी उनका मानवता की उन्होंने मानवता दिखाई है। तो ये सभी के लिए एक आदर्श है। तो उनके बर्थडे के निमित्त मैं उनको बहुत बहुत शुभकामनाएं देती हूँ। आप हमेशा आगे बढ़िए, हमारा सपोर्ट रहेगा। जय हिंद, जय कर्नाटक, जय शिवराय, जय भीम।
यहाँ जो बर्थडे किया है ना, क्या क्या दिए हुए लोगों को, बच्चों को?
थोड़ा दूसरा बोलेंगे, आप बोलिए। जो बर्थडे में उन्होंने अनाथ है वहाँ स्टडी बुक जो बाबा साहेब ने बताया कि जो पढ़ेंगे लिखेंगे तो आगे बढ़ेंगे, तो ऐसे उन्होंने जो दिमाग से काम लिया है, पहले डायरी और पेन देना, तो उन्होंने डायरी और पेन दिया है अनाथों के लिए। तो डायरी पेन दे करके मतलब आने वाले दिनों में भविष्य में उनको आगे उनका भविष्य बने, ऐसा उन्होंने सभी अनाथों के लिए, गरीबों के लिए मदद किया है। और कुछ बस।
ಕಲಬುರಗಿಯ ಜೆಡಿಎಸ್ ಯುವ ಮುಖಂಡರಾದ ಹಾಗೂ ದಕ್ಷಿಣ ಮತ ಕ್ಷೇತ್ರದ ಯುವ ಮುಖಂಡರಾದ ಸಹೋದರಾದ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬದ ದಿವಸ ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಜಿಲ್ಲಾ ಘಟಕ ವತಿಯಿಂದ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ಏನು ಇವತ್ತಿನ ದಿವಸ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಇಡೀ ಕಲಬುರಗಿಯಲ್ಲಿರುವ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಹಿಂದೂ ಪರ ಸಂಘಟನೆ ಆಗಿರ್ಬೋದು ಹಾಗೂ ರೈತ ಪರ ಸಂಘಟನೆ ಆಗಿರ್ಬೋದು, ಎಲ್ಲ ಸಂಘಟನೆದವರು ಒಕ್ಕೂಟದಿಂದ ಇವತ್ತಿನ ದಿವಸ ಅವರ ಸೋದರಾದ ಶ್ರೀಕಾಂತ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿರುವಂತಹ ವೃದ್ಧಾಶ್ರಮ ಆಗಿರ್ಬೋದು, ಕಿವುಡರ ಮತ್ತು ಮೂಕ ಬಾಲಕರ ವಸತಿ ಶಾಲೆಗಳಲ್ಲಾಗಿರ್ಬೋದು, ಇನ್ನಿತರ ಏನು ಇವತ್ತಿನ ದಿವಸ ಈ ವೃದ್ಧಾಶ್ರಮದಲ್ಲಿ ವಿಶೇಷವಾಗಿ ಅವರಿಗೆ ಒಂದು ಊಟದ ವ್ಯವಸ್ಥೆ ಮಾಡುವ ಮುಖಾಂತರ ಹಾಗೂ ಅಂಧ ಬಾಲಕರಿಗೆ ಅಲ್ಲಿ ಪುಸ್ತಕ ವಿತರಣೆ ಮಾಡುವುದರ ಮೂಲಕ ಇವತ್ತಿನ ದಿವಸ ಅತಿ ಸರಳದಿಂದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿವಸ ಕೃಷ್ಣಾರೆಡ್ಡಿಯವರಿಗೆ ದೇವರು ಒಳ್ಳೆಯ ಆಯುಷ್ಯ, ಐಶ್ವರ್ಯ, ಯಶಸ್ವಿ ಕೊಟ್ಟು ಕಾಪಾಡಲಿ. ಮುಂದಿನ ದಿವಸ ರಾಜ್ಯಾದ್ಯಂತ ಒಂದು ಒಳ್ಳೆಯ ಸ್ಥಾನಮಾನ ಅವರಿಗೆ ಜೆಡಿಎಸ್ ಪಕ್ಷದಲ್ಲಿ ಸಿಗಲಿ ಅಂತ ಇವತ್ತಿನ ದಿವಸ ಕಲಬುರಗಿಯ ಶ್ರೀ ಶರಣಬಸವೇಶ್ವರಲ್ಲಿ ಮತ್ತೆ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರ್ತೇವೆ.
ಇವತ್ತು ಆತ್ಮೀಯ ಮಿತ್ರರು, ಸೋದರರು ಆಗಿರ್ತಕ್ಕಂಥ, ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಕಾಂತ್ ರೆಡ್ಡಿ ಅವರ ಸೋದರರಾದ ಇದು ಕೃಷ್ಣಾರೆಡ್ಡಿ ಅವರ 36ನೇ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ, ಇವತ್ತಿನ ದಿವಸ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಕಾಂತ್ ರೆಡ್ಡಿ ಅವರ ಗೆಳೆಯರ ಬಳಗ ಮತ್ತು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ, ಹಿಂದೂ ಜಾಗೃತಿ ಸೇನೆ, ಜೈ ಕರ್ನಾಟಕ, ಕನ್ನಡ ಪರ ಸಂಘಟನೆಗಳು, ಹಿಂದೂ ರೈತ ಸಂಘಟನೆಗಳು, ಪ್ರತಿಯೊಂದು ಮಹಿಳಾ ಸಂಘಟನೆಗಳು ಸೇರಿದಂತೆ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಶ್ರೀಕಾಂತ್ ರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಮಿತ್ರರ ಬಳಗ ಕೂಡಿ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರು 36 ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಆಶೀರ್ವಾದ, ಕಾಜಿ ಬಂದೇನವಾಜರ ಆಶೀರ್ವಾದ ಮತ್ತು ದೇವಾನು ದೇವತೆಗಳ ಆಶೀರ್ವಾದ ಇರಲಿ. ಅದರ ಜೊತೆಗೆ ಎಲ್ಲ ಬಂಧು ಮಿತ್ರರ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿಯೂ ಕೂಡ ಏಳಿಗೆ ಸಾಧಿಸಲಿ. ಅವರ ಮುಂದೆ ಭವಿಷ್ಯದಲ್ಲಿ ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಸಿಗಲಿ ಅಂತೇಳಿ ನಾವೆಲ್ಲರೂ ಮಿತ್ರರ ಬಳಗದ ಪರವಾಗಿ ಪ್ರಾರ್ಥನೆ ಮಾಡ್ತಾ, ಮುಂದಿನ ದಿನಗಳಲ್ಲಿ ಕೃಷ್ಣಾರೆಡ್ಡಿ ಅವರು ಅತ್ಯಂತ ಉನ್ನತ ಮಟ್ಟದ ಸ್ಥಾನಕ್ಕೆ ಸಿಗಬೇಕು. ಅವರಿಂದ ಈ ಕಲಬುರಗಿ ಜಿಲ್ಲೆಗೆ, ದಕ್ಷಿಣ ಮತಕ್ಷೇತ್ರಕ್ಕೆ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಹೆಚ್ಚಿನ ಕೆಲಸ ಆಗಬೇಕಾಗಿದೆ ಅಂತ ಯುವಕರು, ಯುವ ಮಿತ್ರರು, ಸಮಾಜಪರ ಚಿಂತನೆಯುಳ್ಳಂಥವರು ಮುಂದಿನ ಭವಿಷ್ಯದಲ್ಲಿ ಈ 36ನೇ ಒಂದು ಜನ್ಮದಿನವನ್ನು ಇವತ್ತಿನ ದಿವಸ ವೃದ್ಧಾಶ್ರಮದಲ್ಲಿ, ಕಿವುಡ ಮಕ್ಕಳ ಮೂಕ ಶಾಲೆಯಲ್ಲಾಗಿರ್ಬೋದು, ಅನಾಥಾಶ್ರಮದಲ್ಲಿ ಒಂದು ಅನ್ನದಾನ ಮಾಡುವ ಮುಖಾಂತರ ಆಚರಣೆ ಮಾಡಲಾಗ್ತಾ ಇದೆ. ಮುಂದಿನ ದಿನ ಇದಕ್ಕಿಂತ ಅದ್ಧೂರಿಯಾದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಶಕ್ತಿ ಕಲಬುರಗಿ ಶರಣಬಸವೇಶ್ವರ ನೀಡಲಿ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿ ಅವ್ರ ಭವಿಷ್ಯದಲ್ಲಿ ಉನ್ನತ ಸ್ಥಾನಮಾನಕ್ಕೇರಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಹಾರೈಸ್ತಾ ಇದ್ದೀನಿ. ಮತ್ತೊಮ್ಮೆ ಕೃಷ್ಣಾರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಬಡವರ ಕಣ್ಮಣಿ, ನವ ಯುವಕರ ಕಣ್ಮಣಿ ಆದಂಥ ಶ್ರೀಕಾಂತ್ ರೆಡ್ಡಿಯವರ ಸೋದರರಾದಂಥ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬ ಶ್ರೀಕಾಂತ್ ರೆಡ್ಡಿಯವರ ಗೆಳೆಯರ ಬಳಗದಿಂದ ಇವತ್ತೇನು ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ವೃದ್ಧಾಶ್ರಮ ಇರ್ಬೋದು, ಇವತ್ತು ಮಕ್ಕಳ ಏನು ಕಿವುಡರ ಶಾಲೆ ಇರ್ಬೋದು, ಮೂಕರ ಶಾಲೆ ಇರ್ಬೋದು, ಅಲ್ಲಿ ನೋಟ್ಬುಕ್ಗಳನ್ನು ವಿತರಣೆ ಮಾಡಿ, ಅನ್ನದಾನವನ್ನು ವಿತರಣೆ ಮಾಡಿ ಇವತ್ತಿನ ದಿನ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಮತ್ತು ಇವತ್ತಿನ ದಿನ ಹುಟ್ಟುಹಬ್ಬ ಇತ್ತಪ್ಪ ಅಂತಂದ್ರೆ ಗೋವಾಕ್ಕೆ ಹೋಗಿ ಎಲ್ಲಾದರೂ ಹೋಗಿ ಇವತ್ತು ಮೋಜು ಮಸ್ತಿ ಇಲ್ಲದೆ ಇವತ್ತು ಸರಳತೆಯಿಂದ ಇವತ್ತು ಕಲಬುರಗಿಯಲ್ಲಿ ನಮ್ಮ ಶ್ರೀಕಾಂತ್ ರೆಡ್ಡಿಯವರ ಗೆಳೆಯರ ಬಳಗದಿಂದ ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಇವತ್ತು ನೋಟ್ಬುಕ್ಗಳನ್ನು ವಿಸ್ತರಣೆ ಮಾಡಿ ಅನ್ನದಾನ ಸಮರ್ಪಣೆ ಮಾಡಿ ನಮ್ಮ ಎಲ್ಲ ಸಂಘಟನೆಯ ಇವತ್ತು ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾದ ಮಲ್ಲು ಸಾರವಾಡ್ ಇರ್ಬೋದು, ಹಿಂದೂ ಪರ ಜಾಗೃತಿ ಇರೋದು ನಮ್ಮ ಲಕ್ಷ್ಮೀಕಾಂತ್ ಸ್ವಾದಿ ಇರ್ಬೋದು, ಇವತ್ತು ಮಹಿಳಾ ಸಂಘಟನೆಯಿಂದ ಇವತ್ತು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ತಮ್ಮದೇ ಆದ ಖ್ಯಾತಿ ಮೂಡಿಸಿದಂಥ ನಮ್ಮ ಸೋದರಿಯಾದಂಥ ರಾಜೇಶ್ವರಿ ಮೌರ್ಯ ಅವರು ತಮ್ಮ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ, ಧನ್ಯವಾದಗಳನ್ನು ಕೋರುತ್ತೇನೆ. ಯಾಕೆ ಅಂದರೆ ಇವತ್ತಿನ ದಿನ ನಮ್ಮ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬ ಭಾಳ ಸರಳತೆಯಿಂದ ಆಯಿತು. ಮುಂದೆ ಬರುವಂಥ ದಿನಗಳಲ್ಲಿ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಅವರಿಗೆ ಕಾಪಾಡಿ ಮುಂದೆ ಬರುವಂಥ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ನಾವು ಇವತ್ತು ಶುಭ ಹಾರೈಸ್ತೇವೆ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ.
ಎಷ್ಟು ಜನಕ್ಕೆ ಪುಸ್ತಕ ವಿತರಣೆ ಮಾಡಿದ್ರಿ? ಎಲ್ಲೆಲ್ಲಿ ಮಾಡಿದ್ರಿ?
ಇವತ್ತು ಶ್ರಾವಣ ಅನೇಕ ಸ್ಕೂಲ್ದಲ್ಲಿ ಇವತ್ತೇನು ಕಿವುಡರ ಮತ್ತು ಮೂಕರ ಶಾಲೆ ಇರ್ಬೋದು, ಅಲ್ಲಿ ನಾವು ಇವತ್ತು ನೋಟ್ಬುಕ್ಗಳನ್ನು ಇವತ್ತು ಅಲ್ಲಿ ಮಕ್ಕಳಿಗೆ ಅನ್ನದಾನವನ್ನು ಸಮರ್ಪಣೆ ಮಾಡಿ ಇವತ್ತು ನಾವು ಇವತ್ತು ಅಲ್ಲಿ ಮಾಡಿದ್ದೇವೆ. ಅವರು ನಮ್ಮ ಸರಳ ಜೀವಿಯಾದಂಥ ಕೃಷ್ಣಾರೆಡ್ಡಿಯವರು ಬಹಳ ಸರಳ ಜೀವಿ. ಮುಂದೆ ಬರುವಂಥ ದಿನಗಳಲ್ಲಿ ಇವತ್ತೇನಪ್ಪ ಅಂತಂದ್ರೆ ಮತ್ತೊಮ್ಮೆ ನಾನು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಕರ್ನಾಟಕ ರಾಜ್ಯ ರೈತ ಸಂಘ, ಕಲಬುರಗಿ.
ಇವತ್ತಿನ ದಿನ ಕಲಬುರಗಿ ನಗರದಲ್ಲಿ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿದೆ. ಇವತ್ತು ಯಾಕಂತಂದ್ರೆ ದೀನ ದಲಿತರ ಬಡವರ ಆಶಾಕಿರಣ ಸನ್ಮಾನ್ಯ ಶ್ರೀ ಕೃಷ್ಣ ರೆಡ್ಡಿಯವರ ಇವತ್ತೇನು 36ನೇ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಸುಮಾರು ಇವತ್ತು ಕೃಷ್ಣ ಅಣ್ಣವರು ಇವತ್ತು ಯಾವ ರೀತಿ ಅಂದ್ರೆ ಇವತ್ತು ಮಗುವಿನ ರೀತಿಯಾಗಿ ಸುಮಾರು 15 ವರ್ಷದಿಂದ ಈ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಇವತ್ತು ಬಡವರಾಗಿರ್ಬೋದು, ರೈತರಾಗಿರ್ಬೋದು, ದೀನ ದಲಿತರ ಇವತ್ತು ಯಾವುದೇ ಒಂದು ಕಷ್ಟ ಇರಲಿ, ಇವತ್ತು ಕಡಣಿ ಗ್ರಾಮದಲ್ಲಿ ಇವತ್ತು ಜಿಲ್ಲಾ ಪಂಚಾಯತ್ ಇದೆ, ಇವತ್ತು ಪಟ್ನಾ ಆಗಿರ್ಬೋದು, ಯಳವಂತಿಗೆ ಆಗಿರ್ಬೋದು, ಅನೇಕ ಏನು ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ 28 ಹಳ್ಳಿಗೂ ಕೂಡ ಇವತ್ತು ಅಣ್ಣವ್ರದ್ದು ಇವತ್ತು ನೀವು ಗೊತ್ತಿರ್ಬೋದು ಹಿನ್ನೆಲೆ ಇವತ್ತು ಅಧಿಕಾರನೇ ಇಲ್ಲ ಒಟ್ಟ ಅವರಿಗೆ.
ಅಧಿಕಾರ ಇಲ್ಲಾರದ್ರೂ ಕೂಡ ಇವತ್ತು ಯಾರೇ ಅವ್ರ ಆಫೀಸ್ಗೆ ಬರಲಿ, ಇವತ್ತು ನಂದಂತ ರೈತರು ಬರಲಿ, ಇವತ್ತು ಬಡ ಮಕ್ಕಳು ಬರಲಿ, ಇವತ್ತು ಅವರಿಗೆ ಖಾಲಿ ಕೈಲಿ ಕಳಿಸಲ್ಲ. ಹಂಗೆ ಅವ್ರಿಗೆ ಏನಾದರೂ ಸಹಾಯ ಮಾಡಿ ಇವತ್ತು ಏನಾದರೂ ಅವರಿಗೆ ಕೊಟ್ಟು ಅವರ ಕಷ್ಟಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ದಕ್ಷಿಣ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ಇವತ್ತು ಕೃಷ್ಣಾರೆಡ್ಡಿ ಅವರು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ಇವತ್ತ ಕುಮಾರಸ್ವಾಮಿ ಅಣ್ಣವರಾಗಿರ್ಬೋದು, ನಿಖಿಲ್ ಅಣ್ಣವರಾಗಿರ್ಬೋದು, ಇವತ್ತು ದೇವೇಗೌಡ ಅಪ್ಪಾಜಿ ಆಗಿರ್ಬೋದು, ಇವತ್ತು 2018 ಹಿಡ್ಕೊಂಡು ನಾನು ಅವ್ರ ಜೊತೆಯಲ್ಲಿ 15 ವರ್ಷದಿಂದ ಇವತ್ತು ಅವ್ರ ಜೊತೆಯಲ್ಲಿ ನಾ ಕೂಡಿಕೊಂಡು ಇವತ್ತು ನಾ ಓಡಾಡ್ತಾ ಇದ್ದೀನಿ. 2018ರಿಂದ ಇವತ್ತು 2013ರಲ್ಲಿ ಟಿಕೆಟ್ ತಪ್ತು, 2018ರಲ್ಲಿ ಟಿಕೆಟ್ ತಪ್ತು. ಆ ಟಿಕೆಟ್ ತಪ್ಪಿದ್ರು ಕೂಡ ದಕ್ಷಿಣ ಮತಕ್ಷೇತ್ರದಲ್ಲಿ ಇವತ್ತು ನನಗೆ ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೂ ಕೂಡ ಇವತ್ತು ಅಲ್ಲಿ ಬರ್ತಕ್ಕಂಥ ರೈತರಿಗಾಗಿ, ಬಡವರಿಗಾಗಿ 10 ವರ್ಷ ದುಡಿದಿದ್ದರು. 2023ನೇ ಇವತ್ತೇನು ಸಾರ್ವತ್ರಿಕ ಚುನಾವಣೆಯಲ್ಲಿ ದಕ್ಷಿಣ ಮತಕ್ಷೇತ್ರದಲ್ಲಿ ಇವತ್ತೆಲ್ಲರೂ ಇವತ್ತ ಹೆಮ್ಮೆ ಪಡಬೇಕು. ಇವತ್ತು ಯಾವ ರೀತಿ ಅಂತಂದ್ರೆ, ಕುಮಾರಣ್ಣವರು ಇವತ್ತೆಲ್ಲ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇವತ್ತು ಹಗಲ ಟಿಕೆಟ್ ಕೊಟ್ರ ಕೃಷ್ಣ ಅಣ್ಣ ನಾ ಇವತ್ತೊಂದು ಡ್ರೈವರ್ ಇದ್ದರು ಅವ್ರ ಜೊತೆ ರಾತ್ರಿ 1 ಗಂಟೆ ಹೋಗಿ ಇವತ್ತು 23ರಲ್ಲಿ ಟಿಕೆಟ್ ತಂದು ಕಾಲಿಗೆ ಚಕ್ರವನ್ನು ಕಡ್ಕೊಂಡು ದಕ್ಷಿಣ ಮತಕ್ಷೇತ್ರದಲ್ಲಿ ಇವತ್ತು ಯಾವ ರೀತಿ ಇವತ್ತು ಓಡಾಡಿ ಸ್ವಲ್ಪ ಮತದಿಂದ ಸೋತಿದ್ದಾರೆ. ಇವತ್ತು ಅಲ್ಲಿ ಇರ್ತಕ್ಕಂಥ ದಕ್ಷಿಣ ಮತಕ್ಷೇತ್ರದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಇವತ್ತು ನಾನು ಕೈ ಮುಗಿದು ವಿನಂತಿ ಏನ್ ಮಾಡ್ತಾ ಇದ್ದೇನೆ, ಮುಂದೆ ಬರ್ತಕ್ಕಂಥ ಇಂಥ ಯುವ ನಾಯಕರು ಇವತ್ತು ಯಾರಿಗೂ ಸಿಗಲ್ಲ. ಅವರಿಗೆ ಕಲಬುರಗಿ ಶರಣಬಸವೇಶ್ವರರು, ಖಾಜಾ ಬಂದೇನವಾಜ್ ಅವರು, ಇಲ್ಲಿರ್ತಕ್ಕಂಥ ದಕ್ಷಿಣ ಮತಕ್ಷೇತ್ರ ರೈತರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇವತ್ತು ಅವರಿಗೆ ಆಗ್ಬೇಕು. ಅವರು ಇಂಥ MLA, ಇಂಥ ಶಾಸಕರು ಆದರೆ ಮುಂದಿನ ದಿನದಲ್ಲಿ ಇನ್ನೂ ಕಲಬುರಗಿ ಇವತ್ತು ಡೆವಲಪ್ ಮಾಡೋಕ್ಕಾಗಲಿ, ಇವತ್ತು ರೈತರಿಗೆ ಇವತ್ತು ನೀವು ಮಾನ್ಯ ನೋಡಿರ್ಬೋದು, ಇದೇ ಕದನಿ ಒಳಗ, ಮಾರುತಿ ಹಾರುತಿ ಅಡಗಿಲೊಳಗ, ಯಳವಂತಿ ಒಳಗ ಇವತ್ತು ಸುಮಾರು ಮಳೆ ಬಂತು. ಮಳೆ ಬಂದು ಇವತ್ತು ಎಷ್ಟೋ ರೈತರಿಗೆ ಇವತ್ತು ತೊಗರಿ ಕೊಚ್ಕೊಂಡು ಹೋಯ್ತು. ಇವತ್ತು ಕಲಬುರಗಿ ನಾಡಂದ್ರೆ ತೊಗರಿಯ ನಾಡು. ಅಂತ ತೊಗರಿಯ ನಾಡು ರೈತರ ಬಗ್ಗೆ ಇವತ್ತು ಕಾಳಜಿ ಹೊರ್ತಕ್ಕಂಥ ನಾಯಕರು ಅವರ ಮನೆಗೆ ಹೋಗು, ಇವ್ರ ಕೈಲಿ ಎಷ್ಟು ಆಗ್ತದೋ ಅಷ್ಟು ಇವತ್ತು ರೈತರಿಗೆ ಇವತ್ತು ಸಹಾಯವಂತ ಮಾಡ್ತಕ್ಕಂಥ ಕೆಲಸ ಇವತ್ತು ದಕ್ಷಿಣ ಮತಕ್ಷೇತ್ರದಲ್ಲಿ ಯುವ ನಾಯಕರಾದಂಥ ನನ್ನ ಪ್ರೀತಿಯ ಅಣ್ಣ ಕೃಷ್ಣಾರೆಡ್ಡಿ ಅವರು ಮಾಡ್ತಾ ಇದ್ದಾರೆ. ಇನ್ನೊಮ್ಮೆ ಮತ್ತೊಮ್ಮೆ ಅವರಿಗೆ ಇವತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಇವತ್ತು ನೋಡ್ರಿ, ನೆಮ್ಮದಿ ವೃದ್ಧಾಶ್ರಮ ಆಗಿರ್ಬೋದು, ವಿಜಯನಗರದಲ್ಲಿ ಕಾಲನಿಯಲ್ಲಿ ಇರ್ತಕ್ಕಂಥ ಇವತ್ತು ಆ ವೃದ್ಧಾಶ್ರಮ ಹುಡುಗರು ಇವತ್ತು ಕಿವುಡ ಮೂಕ ಅಂಗವಿಕಲರಿಗೆ ಇವತ್ತು ಕಾಪಿ ಪೆನ್ನು ಇವತ್ತು ನೋಡ್ರಿ, ಅಣ್ಣವ್ರು ಇಲ್ಲ ಅಂದ್ರೂ ಕೂಡ ಇವತ್ತು ಕಲಬುರಗಿ ನಗರದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಮತ್ತು ಶ್ರೀಕಾಂತ್ ಅಣ್ಣ ಅವರ ಅಭಿಮಾನಿ ಬಳಗದ ವತಿಯಿಂದ ಅನೇಕ ರೀತಿಲಿಂತ ಇವತ್ತು ವಿಶೇಷವಾಗಿ ಅದನ್ನು ಕೂಡ ಇವತ್ತು ದಕ್ಷಿಣ ಮತಕ್ಷೇತ್ರದಲ್ಲೇ ಇವತ್ತು ನಾವು ಮಾಡ್ಬೇಕಂತೇಳಿ ನಿನ್ನೆ ಹಿಡಿದು ಕೂಡ ಅಣ್ಣನ ಅಪೇಕ್ಷೆ ಇತ್ತು. ಇವತ್ತ ಅಣ್ಣವ್ರ ಅಪೇಕ್ಷೆ ಏನಂದ್ರೆ ದಕ್ಷಿಣ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಯಾವುದು ಕಷ್ಟ ಬರಬಾರ್ದು, 24 ಗಂಟೆ ಇವತ್ತು ನಾ ಅವ್ರ ಸೇವೆಗೆ ನಿಲ್ತೀನಿ ಅಂತೇಳಿ ಇವತ್ತು ತಿರುಪತಿ ಬಾಲಾಜಿಯವರ ಆಶೀರ್ವಾದವನ್ನು ಪಡೆಯಲಿಕ್ಕೆ ಹೋಗಿದ್ದಾರೆ. ಅಣ್ಣನಿಗೆ ಮುಂದಿನ ದಿನದಲ್ಲಿ ನಾವೆಲ್ಲರೂ ಕೂಡ ಅಲ್ಲಿ MLA ಮಾಡೇ ತೀರ್ತೇವೆ ಅಂತ ಹೇಳಿ ಇವತ್ತು ನನ್ನ ಬಯಕೆ ಇದೆ. ಆ ಭಗವಂತನನ್ನು ಕೂಡ ಅವರಿಗೆ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ನೀಡಿ ಮುಂದೆ ಮತ್ತೆ ಜನಸೇವೆ ಮಾಡಲಿಕ್ಕೆ ಮತ್ತಷ್ಟು ಶಕ್ತಿ ಆ ಭಗವಂತನು, ತಾಯಿ ಚಾಮುಂಡೇಶ್ವರಿ, ಬುದ್ಧ, ಬಸವ, ಅಂಬೇಡ್ಕರ್ ಇವರೆಲ್ಲರೂ ನೀಡಂತ ಹೇಳಿ ಇವತ್ತೆಲ್ಲರೂ ಕೂಡ ಇವತ್ತು ನೋಡ್ರಿ, ಇವತ್ತು ಕೃಷ್ಣ ಶ್ರೀಕಾಂತ್ ಅವರು ಎಲ್ಲರೂ ಇವತ್ತೆಲ್ಲ ಜಿಲ್ಲಾಧಿಕಾರಿ ಸನ್ಮಾನ ಮಾಡಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದ ಹೇಳಿ ನನ್ನ ಒಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.